ಪ್ರಿಯ ವೀಕ್ಷಕರ ನೋಡಿ, ಪಾಪ ನಮ್ಮ ಏನು ಆಶಾ ಕಾರ್ಯಕರ್ತರು 3 ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವರ ಸಮಸ್ಯೆಗಳನ್ನು ಕೇಳೋರ್ ದಿಕ್ಕಿಲ್ಲ. ಇವರು ಯಾಕೆ ಮಂತ್ರಿಗಳಾಗಿದ್ದಾರೆ? ಆಮೇಲೆ ಸರ್ಕಾರ ಅಧಿಕಾರಿಗಳು ಪಾಪ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಸವಲತ್ತುಗಳನ್ನು ಕೊಡೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಇಲ್ಲಿ ಏನಾಗಿದೆ ಅಂದರೆ, ಸವಲತ್ತುಗಳು ಸರ್ಕಾರದಿಂದ ಬಂದರೂ ಕೂಡ ಈ ಮಧ್ಯವರ್ತಿಗಳು ಇರ್ತಾವಲ್ಲ, ಕೆಲವು ಮಧ್ಯದಲ್ಲಿ ಇರ್ತಾವಲ್ಲಪ್ಪ, ಇವೆಲ್ಲ ಅಯೋಗ್ಯರು, ಅವರೆಲ್ಲ ನುಂಗಿ ನೀರು ಕುಡಿದಿರ್ತಾರೆ. ಪಾಪ ಇವತ್ತು ಅವ್ರಿಗೆ ಸರಿಯಾದ ರೀತಿಲಿ ಸಂಬಳಗಳು ತಲುಪ್ತಾ ಇಲ್ಲ. ಅದನ್ನು ಇವತ್ತು ಈ ಥರ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡ್ಕೊಂಡು ಕೇಳಬೇಕು. ಇವ್ರು ನಾಚಿಕೆ ಆಗ್ಬೇಕು ಇವರಿಗೆಲ್ಲ, ಅಧಿಕಾರಿಗಳಿಗೆ, ರಾಜಕೀಯ ನಾಯಕರಿಗೆಲ್ಲ ನಾಚಿಕೆ ಆಗ್ಬೇಕು ಇವರಿಗೆಲ್ಲ. ಯಾಕಂದ್ರೆ ಅವರಿಗೆ ನಾಚಿಕೆ ಮಾನ ಮರದಿ ಏನಿಲ್ಲ. ಅದರಿಂದ ಅವರು ಎಷ್ಟಾದರೂ ಭಯ ಪಡ್ಕೊಳ್ಳಿ, ಎಷ್ಟಾದರೂ ಹೋರಾಟ ಮಾಡ್ಕೊಳ್ಳಿ, ನಮಗೆ ಗೆಲ್ಲೋದು ಗೊತ್ತು ಸೋಲೋದು ಗೊತ್ತು ಅಂತಂದು ಹೇಳ್ಬಿಟ್ಟು ದುಡ್ಡಿದ್ರೆ ಅವ್ರು ಗೆಲ್ತಾರೆ, ಅಧಿಕಾರಕ್ಕೆ ಬರ್ತಾರೆ. ಅದರಿಂದ ಇವತ್ತು ಈ ಜನಗಳ ಸಮಸ್ಯೆಗಳನ್ನು, ಪಾಪ ಈ ಹೆಣ್ಮಕ್ಳ ಸಮಸ್ಯೆಗಳನ್ನು ಬಗೆಹರಿಸಂಥ ಗಂಡಸು ನಮ್ಮ ಕರ್ನಾಟಕದಲ್ಲಿ ಯಾರು ಇಲ್ಲ ಅನಿಸುತ್ತೆ. ಯಾಕಂದರೆ ಇವ್ರ ಸಮಸ್ಯೆ ಪ್ರತಿ ವರ್ಷವೂ ಇದ್ದೇ ಇರ್ತವೆ. ಈ ಥರ ಸಮಸ್ಯೆಗಳ ಬಗೆಹರಿಸೋಕ್ಕಾಗಲಿಲ್ಲ ಅಂದರೆ ಇನ್ನು ಅಧಿಕಾರದಲ್ಲಿ ಯಾಕಿರಬೇಕು, ಆ ಸ್ಥಾನದಲ್ಲಿ ಯಾಕಿರಬೇಕು ಅಧಿಕಾರಿಗಳು? ಇವರೆಲ್ಲ ಸರ್ಕಾರದಿಂದ ಬಂದಿರತಕ್ಕಂಥ ಅನುದಾನನ ಇವರೆಲ್ಲ ನುಂಗಿ ನೀರು ಕುಡಿದ್ಬಿಟ್ರೆ ಮಧ್ಯವರ್ತಿಗಳು, ಮತ್ತು ಇವ್ರ ಜೀವನ ಮಾಡೋದು ಹೆಂಗೆ, ಇವ್ರು ಬದುಕೋದು ಹೆಂಗೆ, ಇವ್ರು ಮತ್ತೆ ಸಂಸಾರ ನಡೆಯೋದು ಹೆಂಗೆ, ಮತ್ತು ಇವ್ರ ಕೆಲಸ ಯಾಕೆ ಇದನ್ನೆಲ್ಲ ಕ್ಲೋಸ್ ಮಾಡಿಬಿಡಿ ಅತ್ತಾಗೆ. ಅವ್ರಿಗೇನಾರು ಬೇರೆ ಕೆಲಸ ಮಾಡ್ಕೊಂಡು ಹೋಯ್ತಾರೆ ಅತ್ತಾಗೆ. ಇದನ್ನೇನೋ ಒಂದು ಜೀವನಕ್ಕೆ ಆಗುತ್ತೆ ಅಂತಂದು ಹೇಳಿ ಬಂದಿರ್ತಾರೆ. ಇಲ್ಲೇನು ತಿರ್ಕೆ ಸೋಕಿ ಮಾಡಕ್ಕಂತ ಬಂದಿರಲ್ಲ ಯಾರು. ಏನು ದೊಡ್ಡ ದೊಡ್ಡ ರಾಜಕೀಯ ಮಕ್ಕಳಲ್ಲ ಇವರೆಲ್ಲ, ಬಡವ್ರ ಮಕ್ಕಳು, ರೈತರ ಮಕ್ಕಳು, ಬಡ ಹೆಣ್ಮಕ್ಳು, ಕೂಲಿ ಕಾರ್ಮಿಕರು, ಅವರೆಲ್ಲ ಈ ಥರ ಬಂದು ಸೇರ್ಕೊಂಡಿರ್ತಾರೆ. ಅವ್ರೇನು ಮೋಜು ಮಸ್ತಿ ಮಾಡಕ್ಕಂತೂ ಬಂದಿರಲ್ಲ, ಹೊಟ್ಟೆಪಾಡಿಗೋಸ್ಕರ ತನ್ನ ಸಂಸಾರ ನಡೆಸೋಕ್ಕೋಸ್ಕರ ಬಂದಿರ್ತಾರೆ. ಇವತ್ತು ಅವರಿಗೆ ಕೊಡೋ ಸಂಬಳನ ಈ ರೀತಿ ನೀವು ತಿನ್ಕೊಂಡು ನಿಂಗೆ ನೀರು ಕುಡಿದ್ರೆ ಹೆಂಗೆ? ಯಾಕೆ ಅದಕ್ಕೆ ಅಧಿಕಾರದಲ್ಲಿದ್ದೀರಿ ಮತ್ತೆ ನೀವೆಲ್ಲ? ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಎಲ್ಲಾರ ದುಡ್ಡು ನಿಂಗೆ ನೀರು ಕುಡಿತಿರಲ್ಲಯ್ಯ. ಏನು ಸರ್ಕಾರಿ ಕೆಲಸ ದೇವರ ಕೆಲಸ ಅಂತಂದು ಹೇಳ್ಬಿಟ್ಟು ವಿಧಾನಸೌಧದ ಮುಂದೆ ಬೋರ್ಡ್ ಹಾಕೊಂಡು ಈ ಥರ ಪಾಪ ಈ ಹೆಣ್ಮಕ್ಳು ದುಡ್ಡು ನಿಂಗೆ ನೀರು ಕುಡಿದು ಇದಕ್ಕೋಸ್ಕರ ನೀವು ಅಧಿಕಾರಕ್ಕೆ ಬರಬೇಕಾ? ಇದಕ್ಕೋಸ್ಕರ ಕೆಲಸದಲ್ಲಿರ್ಬೇಕಾ? ಇದರಲ್ಲಿ ಸರ್ಕಾರಿ ಅಧಿಕಾರಿಗಳು ತಪ್ಪು ಇಲ್ಲ ಮಂತ್ರಿಗಳು ತಪ್ಪು ಯಾರಿಗೂ ಗೊತ್ತಿಲ್ಲ. ಇದು ಗೊತ್ತಾಗಕ್ಕೆ ಬಿಡೋದಿಲ್ಲ. ಎಲ್ಲ ಅವರವರೇ ಮುಂಡೆ ಮುಚ್ಕೊಂಡು ಹೋಗ್ತಾರೆ. ಪಾಪ ಅವರು ನೋಡಿ, ಇಲ್ಲಿ ಮಂತ್ರಿಗಳು ಡಿನ್ನರ್ ಮೇಲೆ ಡಿನ್ನರು, ಡಿನ್ನರ್ ಮೇಲೆ ಡಿನ್ನರ್ ಮಾಡ್ತಾರೆ. ಆ ಡಿನ್ನರಲ್ಲಿ ಒಂದು ಊಟಕ್ಕೆ 2,500ದಿಂದ 3,000 ರೂಪಾಯಿ ಇರುತ್ತೆ. ಇವ್ರಿಗೆ ಸಂಬಳನ ತಿಂಗಳಿಗೆ ಎಷ್ಟು ಕೊಡ್ತಾರೆ? ಆ ಮಂತ್ರಿಗಳು ನೋಡಿದ್ರೆ ಒಂದು ಊಟಕ್ಕೆ ಅಷ್ಟು ಖರ್ಚು ಮಾಡ್ತಾರೆ. ಹಿಂಗಾದ್ರೆ ಹೆಂಗೆ, ಯಾರು ಉದ್ಧಾರ ಆಗ್ತಾರೆ? ಇಲ್ಲಿ ಸೀಟ್ ಭದ್ರ ಮಾಡ್ಕೊಳ್ಳೋಕ್ಕೋಸ್ಕರ ಇವರೆಲ್ಲ ಪ್ಲಾನಿಂಗ್ ಮಾಡ್ಕೊಂಡು ಅಧಿಕಾರದಲ್ಲಿ ಇರ್ತಾರೆ ಹೊರತು ಜನಗಳ ಸಮಸ್ಯೆಗಳನ್ನು ಬಗೆಹರಿಸಲ್ಲ. ನಾನು ಕೂಡ ಈ ಆಶಯ ಕಾರ್ಯಕರ್ತರಿಗೆ ಹೇಳ್ತೀನಿ, ಇವತ್ತು ನೀವು ಕಷ್ಟ ಅಂತ ಹೋರಾಟಕ್ಕೆ ಬಂದಿದ್ದೀರಿ, ನಾಳೆ ಅವ್ರು ನಿಮ್ಮ ಕಾಲಿಗೆ ಬಿದ್ದು ಚುನಾವಣೆಯಲ್ಲಿ ಓಟ್ ಕೇಳಕ್ಕೆ ಬರ್ತಾರೆ. ಅವಾಗ ಅವರು ಕೊಡುವ ಎಂಜಲಿಸ್ಕೊಂಡು ಸುಮ್ಮನೆ ಓಟ್ ಹಾಕ್ತೀರಿ. ಈ ಸಮಸ್ಯೆಗಳೆಲ್ಲ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ, ಈಗ ಮಾತ್ರ ಕಾಣಿಸ್ತವೆ. ದಯವಿಟ್ಟು ಮುಂದಿನ ಚುನಾವಣೆಯಲ್ಲಿ ಈ ಪಾಠ ಕಲಿಸಿದ್ರೆ ನಾವು ಬದಲಾವಣೆ ಆಗ್ಬೋದು. ಇಲ್ಲ ಅಂದರೆ ನಾವು ಎಲ್ಲಿವರೆಗೂ ಅವರು ಕೊಡುವ ಎಂಜಲ ಕಾಚಿಸ್ಕೊಂಡು ಓಟ್ ಹಾಕ್ತೀವೋ ಅಲ್ಲಿವರೆಗೂ ಸಮಸ್ಯೆ ಬಗೆಹರಂತ ಗಂಡಸು ಯಾರು ಹುಟ್ಟಲ್ಲ, ಹುಟ್ಟೋದು ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಬದಲಾವಣೆಯಾಗಿ ನೋಡಿ. ಮುಂದೆ ನಮ್ಮ ಹೆಣ್ಮಕ್ಳು ಯಾವ ರೀತಿ ಹೋರಾಟ ಮಾಡ್ತಾರೆ ತೋರಿಸ್ತೀನಿ ನೋಡಿ.
ನೋಡಿ, ಪಾಪ ಆಶಾ ಕಾರ್ಯಕರ್ತರು 7ನೇ ತಾರೀಕಿನಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಸಮಸ್ಯೆ ಕೇಳೋಂಥವ್ರು ಒಬ್ಬರು ಅಧಿಕಾರಿಗಳು ಯಾರು ಬರ್ತಾ ಇಲ್ಲ, ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಯಾರು ಬರ್ತಾ ಇಲ್ಲ. ಪಾಪ ಇವರು ಇಲ್ಲಿ ಬೀದಿಲಿ ನಿಂತ್ಕೊಂಡು 3 ದಿವಸದಿಂದ ಹೋರಾಟ ಮಾಡ್ತಾನೆ ಇದ್ದಾರೆ. ಈ ಥರ ಆದರೆ ಮತ್ತೆ ಅಧಿಕಾರದಲ್ಲಿ ಯಾಕಿರ್ಬೇಕು ಇವರು? ಈ ಯಾವ ಖುಷಿಗೆ ಇವರು ಅಧಿಕಾರದಲ್ಲಿದ್ದಾರೆ? ಯಾಕೆ ಖುಷಿಗೆ ಇವರು ರಾಜಕೀಯ ಮಾಡ್ತಾ ಇದ್ದಾರೆ? ಯಾರ ಖುಷಿಗೋಸ್ಕರ ಇವರು ಹೋರಾಟ ಮಾಡ್ತಾ ಇದ್ದಾರೆ? ನೋಡಿ, ಪಾಪ ಇವರು ಪಾಪ 3 ದಿವಸದಿಂದ ಬಂದು ಇಲ್ಲಿ ಹೆಣ್ಮಕ್ಳು ಬೀದಿಲಿ ಕೂತ್ಕೊಂಡವ್ರೆ. ಈ ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಬಂದು ಹೆಣ್ಮಕ್ಳು ಎಲ್ಲೆಲ್ಲಿಂದನ ಬಂದು ಕೂತ್ಕೊಂಡಿದ್ದಾರೆ. 224 ಜನ ಸದಸ್ಯರು, 224 ಜನ ಏನಿವರು ಗೆದ್ದಿದ್ದಾರೆ. 224 ಕ್ಷೇತ್ರದವರು ಕೂಡ ಇಲ್ಲಿ ಇದ್ದಾರೆ. ಆದರೆ ಏನೇನಕ್ಕೂ ಪ್ರಯೋಜನ ಇಲ್ಲ. ಇವತ್ತು ಅವ್ರವ್ರ ಸೀಟು ಭದ್ರ ಮಾಡ್ಸ್ಕೊಳ್ಳೋಕ್ಕೆ ಪಾಪ ಕಷ್ಟ ಇದೆ. ಅದರಿಂದ ಏನು ಮಾಡೋಕ್ಕಾಗಲ್ಲ. ನಾವು ಬದಲಾವಣೆ ಆಗಬೇಕಾಗಿದೆ. ಜನಗಳು ಓಟ್ ಹಾಕುವಾಗ ಇವೆಲ್ಲ ಸಮಸ್ಯೆಗಳು ಕಾಣಿಸಲ್ಲ, ಈಗ ಕಾಣಿಸ್ತಾ ಇದಾವೆ. ಓಟ್ ಹಾಕುವಾಗ ಅವ್ರು ಕೂಡ ಎಂಜಲು ಕಾಸು ಮಾತ್ರ ನಮಗೆ ಕಣ್ಣಿಗೆ ಕಾಣಿಸುತ್ತೆ ಹೊರತು ನಮ್ಮ ಸಮಸ್ಯೆಗಳು ಕಣ್ಣಿಗೆ ಕಾಣಿಸೋದಿಲ್ಲ.
ಸುಖದ ಊರೇ ಹೆಬ್ಬಾಗಿಲೆ, ಸೊಕ್ಕಿ ಬರುವ ಸುಮನಾದದ ಕೂಗಿಗೆ ಸುಖದ ಊರೇ ಹೆಬ್ಬಾಗಿಲೆ.
ಎಲ್ಲಿವರೆಗೂ ನಾವು ಓಟ್ ಹಾಕುವಾಗ ಅವ್ರ ಎಂಜಲು ಕಾಸು ಇಸ್ಕೊಂಡು ಓಟ್ ಹಾಕ್ತೀವೋ ಅಲ್ಲಿವರೆಗೂ ಸಮಸ್ಯೆಗಳು ಬಗೆಹರಿಸೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ನಾವು ಬದಲಾವಣೆ ಆಗಬೇಕು, ಮತದಾರ ಬದಲಾವಣೆ ಆಗಬೇಕು.
ತೆರೆದುದೇ ಈಗಲೇ ಕಾಣದೆ ಕೋಗಿಲೆ, ತುಂಬು ತಿಂಗಳಿನ ಮಲ್ಲಿಗೆ ಹಂಬಿನ ನಂಬದ ಬೆಳಕಿನ ಸೆರಗಿನಲಿ ತುಂಬಿ ತುಂಬಿ ಬಹುನಾಡಿನ ಪಾಡಿನ.
ಪ್ರಜೆ ಬದಲಾವಣೆ ಆದರೆ ಇಡೀ ದೇಶನೇ ಬದಲಾವಣೆ ಮಾಡ್ಬೋದು. ಎಲ್ಲಿವರೆಗೂ ನಾವು ಬದಲಾವಣೆ ಆಗೋದಿಲ್ವೋ ಅಲ್ಲಿವರೆಗೂ ಈ ಕಿತ್ತೋಗಿರೋ ರಾಜಕಾರಣಿಗಳು ಹಿಂಗೆ ಇರ್ತಾರೆ, ಕಿತ್ತೋಗಿರೋ ಅಧಿಕಾರಿಗಳು ಕೂಡ ಹಿಂಗೆ ಇರ್ತಾರೆ. ಏನು ಮಾಡೋಕ್ಕಾಗಲ್ಲ. ಅನುಭವಿಸಿ ಅನುಭವಿಸಿ. ಓಟ್ ಹಾಕುವಾಗ ಅವರು ಕೊಡುವ ಪುಟಕೋಸಿ ಎಂಜಲು ಕಾಸು 200-300 ನಿಮಗೆ ಕಣ್ಣಿಗೆ ಕಾಣಿಸುತ್ತೆ ಹೊರತು ನಿಮ್ಮ ಸಮಸ್ಯೆಗಳು ಯಾವುದು ಕಣ್ಣಿಗೆ ಕಾಣಿಸುವುದಿಲ್ಲ. ಅರ್ಥ ಮಾಡ್ಕೊಳ್ಳಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.